Hi hello friends, welcome back to my channel R R Creation. Hope ಎಲ್ಲರೂ ಕೂಡ ತುಂಬಾ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಟ್ರೆಂಡಿ ಆಗಿರುವಂತಹ ಹಾಫ್ ಜುಮ್ಕಾ ಕಲೆಕ್ಷನ್ಸನ್ನು ತೊಗೊಂಬಂದಿದ್ದೀನಿ. ಎಲ್ಲನೂ ಕೂಡ ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಲುಕ್ಕನ್ನು ಹೊಂದಿದೆ. ಹಾಗೆಯೇ ತುಂಬ ಕಡಿಮೆ ಗ್ರಾಮ್ಗೆ ಸಿಕ್ಬಿಡುತ್ತೆ. ಹಾಗೆಯೇ ಎಲ್ಲಿ ಸಿಗುತ್ತೆ, ಇದರ ರೇಟ್ ಎಷ್ಟಾಗುತ್ತೆ, ಹಾಗೆಯೇ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದರ ಡೀಟೇಲ್ಸನ್ನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆಯೇ ಇನ್ನೊಂದು ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ಗೆ ಈಗಲೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಾನಿವತ್ತು ನಿಮಗೆ ತೋರಿಸ್ತಾರಂಥ ಪ್ರತಿಯೊಂದು ಡಿಸೈನ್ಸು ಕೂಡ ನಿಮಗೆ ಸಿಗುವಂಥದ್ದು ಹರ್ಷ್ ಜ್ಯುವೆಲ್ಸ್ ಅಂತ ಇದ್ದಾರೆ. ಅವ್ರ ಹತ್ರ ಇದು ಅವೈಲಬಲ್ ಇರುತ್ತೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ನಿಮಗೆ ಏನಾದರೂ ಬೇಕಿದ್ದರೆ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಇದೇ ಸೇಮ್ ರೀತಿಯ ಪೀಸನ್ನು ನಿಮಗೆ ಕಳಿಸ್ತಾರೆ. ಹಾಗೆಯೇ ಅವ್ರ ಹತ್ರ ಇನ್ನೂ ಬೇರೆ ಬೇರೆ ವೆರೈಟಿಯ ಒಂದು ಜ್ಯುವೆಲ್ರೀಸ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಆ್ಯಂಟಿಕ್ ಟಚನ್ನು ಹೊಂದಿರುವಂಥ ಹಾಫ್ ಜುಮ್ಕಾ ಕಲೆಕ್ಷನ್ಸ್ ಇದೆಲ್ಲನೂ ಕೂಡ. ಹಾಗೆಯೇ ಇಲ್ಲಿರುವಂತಹ ಬೀಡ್ಸ್ ವರ್ಕ್ಸನ್ನು ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಬೀಡ್ ವರ್ಕನ್ನು ಕೊಟ್ಟಿದ್ದಾರೆ ಕೆಳಗಡೆ. ಸೊ ಅಂದರೆ ಜುಮ್ಕಿ ಒಂದು ಜುಮ್ಕಿಯ ಪೋರ್ಷನ್ನಿಗೆ. ಸೊ ಅಲ್ಲಿ ಇವಾಗೆಲ್ಲ ತುಂಬಾ ಟ್ರೆಂಡಲ್ಲಿರೋದು green and pink beads, but ಈಗ ಅಲ್ಲಲ್ಲಿ ಮುತ್ತಿನ ಬೀಡ್ಸನ್ನು ಕೂಡ ಹಾಕ್ತಾರೆ. ಸೊ ಮುತ್ತು ಮತ್ತು ಪಿಂಕ್ ಬೀಡ್ಸನ್ನು ಕೂಡ ಹಾಕಿಬಿಟ್ಟು ಈ ಇಯರಿಂಗ್ಸನ್ನು ಮಾಡಿದ್ದಾರೆ. ತುಂಬಾ ಪ್ರಿಟಿಯಾಗಿ ಕಾಣುತ್ತೆ, ಹಾಗೆಯೇ ತುಂಬಾ ಡಿಫ್ರೆಂಟಾಗಿ ಕೂಡ ಕಾಣುತ್ತೆ. ಸೊ ಬರೀ ನಾಲ್ಕು ಗ್ರಾಮ್ಗೆ ಸಿಗುವಂಥ ಇಯರಿಂಗ್ಸ್ ಇದಾಗಿದೆ. ಸೊ ಬರೀ ಫೋರ್ ಗ್ರಾಮ್ಸು. ಸೊ ನಾವೀಗೆಲ್ಲ ಆ್ಯಂಟಿಕ್ ಜುಮ್ಕಾ ಮಾಡಿಸ್ಬೇಕು ಅಂದರೆ ಮಿನಿಮಮ್ ಅಂದ್ರೂ ಒಂದು ಟೆನ್ ಗ್ರಾಮ್ಸ್ ಅಂತೂ ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ಟೆನ್ ಬೇಡ, ಏಯ್ಟಿಂದ ಟೆನ್ ಗ್ರಾಮ್ಸ್ ಅಂತೂ ನಾವು ಇನ್ವೆಸ್ಟ್ ಮಾಡಲೇಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಇದೇ ರೀತಿಯ ಒಂದು ಜ್ಯುವೆಲ್ರಿಗೆ ನಾವು ಹಾಕಿಬಿಟ್ವಿ ಅಂತಂದರೆ ನಮಗೆ ಅಮೌಂಟು ಕಡಿಮೆ ಆಗುತ್ತೆ. ಹಾಗೆಯೇ ಇರೋಷ್ಟು ಕಡಿಮೆ ಅಮೌಂಟಲ್ಲೇ ನಮಗೆ ತುಂಬಾ ಗ್ರ್ಯಾಂಡ್ ಲುಕ್ ಕಾಣುವಂಥ ಒಂದು ಇಯರಿಂಗ್ಸ್ ಕೂಡ ಸಿಕ್ಬಿಡುತ್ತೆ. ಸೊ ಹಾಗಿದ್ರೆ ಇದರ ರೇಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ, ಸೊ ರೇಟ್ ಡಿಪೆಂಡ್ಸ್ ಅಪಾನ್ ನೀವು ಹದಿನೆಂಟು ಕ್ಯಾರೆಟ್ ತೊಗೊತೀರಾ, ಇಪ್ಪತ್ತು ಕ್ಯಾರೆಟ್ ತೊಗೊತೀರಾ ಅಥವಾ ಇಪ್ಪತ್ತೆರಡು ಕ್ಯಾರೆಟ್ ಏನು ಜ್ಯುವೆಲ್ರಿ ತೊಗೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹದಿನೆಂಟು ಕ್ಯಾರೆಟನ್ನು ನೀವೇನಾದರೂ ತೊಗೊತೀರಾ ಅಂತಂದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕು ಸಾವಿರ ಕಾಸ್ಟ್ ಆಗುತ್ತೆ. ಅಕಸ್ಮಾತ್ ನೀವು ಇದನ್ನು ಟ್ವೆಂಟಿ ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂತಂದರೆ ಅದರ ರೇಟ್ ಬಂದುಬಿಟ್ಟು ನಿಮಗೆ ಅರೌಂಡ್ ಇಪ್ಪತ್ತ ಐದು ಸಾವಿರದಿಂದ ಇಪ್ಪತ್ತಾರು ಸಾವಿರ ಕಾಸ್ಟ್ ಆಗುತ್ತೆ. ಅದೇ ನೀವೇನಾದರೂ ಇದನ್ನು ನೈನ್ ಒನ್ ಸಿಕ್ಸಲ್ಲಿ ಮಾಡಿಸ್ಕೊತೀನಿ ಅಂತಂದರೆ ಇದರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಅರೌಂಡ್ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೇಳು ಸಾವಿರ ಕಾಸ್ಟ್ ಆಗುತ್ತೆ. ಇದಕ್ಕಿಂತ ಹೆಚ್ಚಂತೂ ಆಗೋದಿಲ್ಲ. ತುಂಬಾ ಬ್ಯೂಟಿಫುಲ್ಲಾಗಿ ಕೂಡ ಕಾಣುತ್ತೆ. ಹಾಗೆಯೇ ಅವರು ವಿತೌಟ್ ಸ್ಟೋನ್ ಚಾರ್ಜ್ ಕೂಡ ಮಾಡ್ಬೋದು. ಸೊ ಅಂದರೆ ಸ್ಟೋನ್ ಲೆಸ್ ಮಾಡಿಬಿಟ್ಟು ಇನ್ನೂ ಅಮೌಂಟ್ ಕೂಡ ತುಂಬಾ ಕಡಿಮೆ ಕೂಡ ಆಗ್ಬೋದು. ಹೋಪ್ ನಿಮಗೆ ಈ ಡಿಸೈನ್ ಇಷ್ಟ ಆಯಿತು ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಇಯರಿಂಗ್ಸ್ ಡಿಸೈನ್ಸಲ್ಲಿ ಕಂಪ್ಲೀಟ್ ಗೋಲ್ಡನ್ನು ಹಾಕಿದ್ದಾರೆ. ಎಕ್ಸೆಪ್ಟ್ ಅದೊಂದು ವೈಟ್ ಮುತ್ತಿಂದು ಮತ್ತು ಪಿಂಕ್ ಬೀಡ್ಸಿನ ಒಂದು ಇಯರಿಂಗ್ಸು, ಅದನ್ನು ಆಗಲೇ ನಾನು ತೋರಿಸ್ಬಿಟ್ಟಿದ್ದೀನಿ. ಸೊ ಇಲ್ಲಿ ತೋರಿಸ್ತಾ ಇರುವಂಥದ್ದು ಪ್ರತಿಯೊಂದೂ ಕೂಡ ನಿಮಗೆ ಜಸ್ಟ್ ಫೋರ್ ಗ್ರಾಮ್ಸಿಗೆ ಸಿಗುವಂಥದ್ದು, ಕಂಪ್ಲೀಟ್ ಗೋಲ್ಡ್ ವರ್ಕ್ ಇರುವಂಥದ್ದು. ಅಲ್ಲಲ್ಲಿ ಚಿಕ್ಕ ಚಿಕ್ಕ ರೂಬಿಗಳನ್ನು ಯೂಸ್ ಮಾಡಿದ್ದಾರೆ ಅಷ್ಟೇ. ಅಂದರೆ ಮರೂನ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಅದು ಬಿಟ್ಟರೆ ಕಂಪ್ಲೀಟ್ ಗೋಲ್ಡ್ ಇದೆ. ಹಾಗಾಗಿ ರೀಸೇಲ್ ವ್ಯಾಲ್ಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದರ ಕಾಸ್ಟ್ ಕೂಡ ಸೇಮ್ ಆಗುತ್ತೆ, ನಾನು ಆಗಲೇ ಹೇಳಿದ್ನಲ್ಲ ಅಷ್ಟೇ ರೇಟ್ ಆಗುತ್ತೆ. ಬಟ್ ಇಲ್ಲಿ ಡಿಸೈನ್ ಏನಾಗುತ್ತೆ ಅಂತಂದರೆ ವೇರಿಯೇಷನ್ ಆಗುತ್ತೆ. ಡಿಸೈನ್ಸಲ್ಲಿ ನಿಮಗೆ ನನಗೆ ಬೇಡ ಬೀಡ್ಸಿಂದ ಇಷ್ಟ ಆಗಲ್ಲ ಅಂತಂದರೆ ನೀವು ಈ ರೀತಿಯ ಒಂದು ಕಂಪ್ಲೀಟ್ ಗೋಲ್ಡ್ ಫಿನಿಶಿಂಗನ್ನು ಹೊಂದಿರುವಂಥ ಇಯರಿಂಗ್ಸನ್ನು ಪರ್ಚೇಸ್ ಮಾಡಬಹುದು. ಸೊ ಇದನ್ನು ಕೂಡ ಒಂದು ಗುಡ್ ಇನ್ವೆಸ್ಟ್ಮೆಂಟ್ ಅಂತಲೇ ಕೂಡ ಹೇಳ್ಬೋದು. ಸೊ ಬೇಡ ಈ ರೀತಿಯ ಬಿಟ್ಟರೆ ಏನಾಗ್ಬಿಡುತ್ತೆ ಅಂತಂದರೆ ಯಾವುದೇ ರೀತಿಯ ಕಲರಿನ ಡ್ರೆಸ್ ಜೊತೆಗೂ ಕೂಡ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಯಾವುದೇ ಕಲರಿನ ಸೀರೆ ಇರಲಿ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಯಾಕಂದರೆ gold goes with everything. So ಹಾಗಾಗಿ ಗೋಲ್ಡ್ ಎಲ್ಲ ರೀತಿಯ ಒಂದು ಔಟ್ಫಿಟ್ಸಿಗೂ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಯಿತು ಅಂದ್ಕೊತೀನಿ. ಬನ್ನಿ ಈಗ ನೆಕ್ಸ್ಟ್ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ಡಿಸೈನ್ಸ್ ಕೂಡ ನಿಮಗೆ ಸೇಮ್ ಹರ್ಷ್ ಜ್ಯುವೆಲ್ಸಲ್ಲೇ ಸಿಕ್ಬಿಡೋದು. ಅಂದರೆ ಇಲ್ಲಿ ಕಂಪ್ಲೀಟಾಗಿ ಗೋಲ್ಡ್ ವರ್ಕನ್ನು ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಬಾ ಗೋಲ್ಡ್ ಬಾಲ್ಸನ್ನು ಕೊಟ್ಟಿದ್ದಾರೆ. ಲೈಕ್ ಅಲ್ಲಿ ಎಲ್ಲ ಪಿಂಕ್ ಮತ್ತು ಮುತ್ತಿನ ಸ್ಟೋನ್ಸ್ ಇತ್ತು, ಸಾರಿ ಬೀಡ್ಸ್ ಇತ್ತು, ಹಾಗೆಯೇ ಗ್ರೀನ್ ಬೀಡ್ಸ್ ಇತ್ತು. ಬಟ್ ಇಲ್ಲಿ ಯಾವುದೇ ರೀತಿಯ ಬೀಡ್ಸನ್ನು ಯೂಸ್ ಮಾಡಿಲ್ಲ ಅವರು. ಕೆಳಗಡೆ ಕಂಪ್ಲೀಟಾಗಿ ಗೋಲ್ಡ್ ಬಾಲ್ಸನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕಂಪ್ಲೀಟ್ ಗೋಲ್ಡ್ ವ್ಯಾಲ್ಯೂ ಕೂಡ ಇರುತ್ತೆ ಇದಕ್ಕೆ. ಸೊ ನೀವು ರಿಟರ್ನ್ ಸೇಲ್ ಮಾಡೋಕ್ಕೆ ಹೋದಾಗ್ಲೂ ಕೂಡ ನಿಮಗೆ ಹೆಚ್ಚು ವೇರಿಯೇಷನ್ ಏನಿರಲ್ಲ. ಅಂದರೆ ಅಲ್ಲಿ ಸ್ಟೋನ್ ಸ್ಟೋನ್ ಲೆಸ್ ಮಾಡಿಬಿಟ್ಟು ಕೊಡೋ ರೀತಿನಲ್ಲಂತೂ ಇರೋದೇ ಇಲ್ಲ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಕಂಪ್ಲೀಟ್ ಆ್ಯಂಟಿಕ್ ಟಚನ್ನು ಕೊಟ್ಟಿದ್ದಾರೆ. ಹಾಗೆಯೇ ಡಿಸೈನ್ಸನ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಕಾರ್ವಿಂಗ್ ಮಾಡಿದ್ದಾರೆ ಅಂತ ಬಿಟ್ಟು. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರ ಕಾಸ್ಟ್ ಕೂಡ ನಾನು ಹೇಳಿದ್ನಲ್ಲ ಅಷ್ಟೇ ಆಗುತ್ತೆ. ಸೊ ಅರೌಂಡ್ ನಿಮಗೆ ಯಾವುದೇ ರೀತಿ ಅಂದರೆ ಡಿಪೆಂಡ್ಸ್ ಅಪಾನ್ ನೀವು ಹದಿನೆಂಟು ತೊಗೊತೀರಾ, ಇಪ್ಪತ್ತು ತೊಗೊತೀರಾ ಅಥವಾ ಇಪ್ಪತ್ತೆರಡು ಕ್ಯಾರೆಟಿನ ಗೋಲ್ಡ್ ತೊಗೊತೀರಾ ಅನ್ನೋದ್ರ ಮೇಲೆ ಅದರ ಕಾಸ್ಟ್ ಏನಾಗುತ್ತೆ ಅಂದರೆ ಡಿಪೆಂಡ್ ಆಗುತ್ತೆ. ಸೊ ಲೈಕ್ ಒಂದು ಇಪ್ಪತ್ತ್ಮೂರು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ಅಂತ ನೀವು ಟಾರ್ಗೆಟ್ ಇಟ್ಕೊಂಡು ಹೋಗಿರ್ರಿ. ಸೊ ನಿಮಗೆ ನನ್ನ ಹತ್ರ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತ್ನಾಲ್ಕು ಸಾವಿರ ಇದೆ ಅಂದರೆ ನೀವು ಹದಿನೆಂಟು ಕ್ಯಾರೆಟಿಂದು ಪರ್ಚೇಸ್ ಮಾಡಿರಿ. ಅದೇನೇ ನನ್ನ ಹತ್ರ ಅಮೌಂಟು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಇದೆ ಅಂದರೆ ನೀವು ಇಪ್ಪತ್ತು ಕ್ಯಾರೆಟಿಂದು, ಇಲ್ಲಪ್ಪ ನನಗೆ ಕಂಪ್ಲೀಟ್ ಪ್ಯೂರ್ ಗೋಲ್ಡೇ ಬೇಕು ಅಂದರೆ ನೀವು ನೈನ್ ಒನ್ ಸಿಕ್ಸ್ ಅಥವಾ ಇಪ್ಪತ್ತೆರಡು ಕ್ಯಾರೆಟಿನ ಗೋಲ್ಡನ್ನು ಕೂಡ ಪರ್ಚೇಸ್ ಮಾಡ್ಬೋದು. I hope ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಯಾವುದೇ ರೀತಿಯ ದುಡ್ಡು ಕಟ್ಟಾಗೋದಿಲ್ಲ, ಕಂಪ್ಲೀಟಾಗಿ ಫ್ರೀ ಇರುತ್ತೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಈ ಗೋಲ್ಡಿನ ಮಾಹಿತಿ ಅವ್ರಿಗೂ ತಿಳಿಲಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching my video. Take care. Bye.